ಈಗ ನಾವು ಈ ಸತ್ಯ ಪ್ರತಿಬಿಂಬ ಮತ್ತು ಮಿತ್ಯ ಪ್ರತಿಬಿಂಬ ಅಂದರೆ ಏನು ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ನನ್ನ ಹತ್ರ ಸಮತಲ ದರ್ಪಣ ಇದೆ. ಓಕೆ, ಯಾವಾಗ ನಾವು ಸಮತಲ ದರ್ಪಣದಲ್ಲಿ ನೋಡ್ತೀವಿ, ಆಗ ಏನು ಬಿಂಬ ಮೂಡ್ತೈತಲ್ಲ, ಅದು ಕೇವಲ ದರ್ಪಣದ ಒಳಗೆ ಮಾತ್ರ ಮೂಡೋದನ್ನು ನಾವು ಕಾಣಬಹುದು. ಅರ್ಥಾತ್ ಇಲ್ಲಿ ಮೂಡುವಂಥ ಬಿಂಬವನ್ನ ನಾವು ಯಾವುದೋ ಒಂದು ಗೋಡೆ ಮೇಲೆನೋ ಅಥವಾ ಯಾವುದೋ ಒಂದು ಪರದೆ ಮೇಲೆನೋ ಸೆರೆ ಹಿಡಿಯಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಯಾವ ಬಿಂಬವನ್ನ ಪರದೆಯ ಮೇಲೆ ಸೆರೆ ಹಿಡಿಯಲು ಸಾಧ್ಯವಾಗುವುದಿಲ್ಲವೋ ಮತ್ತು ಯಾವ ಬಿಂಬವು ಕೇವಲ ದರ್ಪಣದ ಒಳಗೆ ಮಾತ್ರ ಮೂಡುತ್ತದೆಯೋ ಅಂತಹ ಬಿಂಬವನ್ನ ಮಿತ್ಯ ಪ್ರತಿಬಿಂಬ ಅಂತ ಕರೀತಾರೆ. ಸೊ ಇದೇನಿದು? ಮಿತ್ಯ ಪ್ರತಿಬಿಂಬ, ವರ್ಚುವಲ್ ಇಮೇಜ್ ಅಂತ ಹೇಳ್ತೀವಿ. ಇನ್ನು ಅದೇ ರೀತಿಯಾಗಿ ಇಲ್ಲಿ ನನ್ನ ಹತ್ರ ಒಂದು ನಿಮ್ನ ದರ್ಪಣ ಇದೆ. ನಿಮ್ನ ದರ್ಪಣ, ಈ ನಿಮ್ನ ದರ್ಪಣದ ಸಹಾಯದಿಂದ ಇಲ್ಲಿ ಹೊರಗಡೆ ಇರ್ತಕ್ಕಂಥ ಒಂದು ದೃಶ್ಯದ ಬಿಂಬವನ್ನ ನಾನು ಗೋಡೆ ಮೇಲೆ ಮೂಡುವಂತೆ ಮಾಡ್ತಾ ಇದ್ದೀನಿ. ಒಂದು ವೇಳೆ ಈ ರೀತಿ ನಾವೇನಾದ್ರೂ ಬಿಂಬ ಗೋಡೆ ಮೇಲೇನೋ ಅಥವಾ ಪರದೆ ಮೇಲೇನೋ ಬೀಳುವಂತೆ ಮಾಡೋದ ಸಾಧ್ಯ ಆದ್ರೆ ಅದಕ್ಕೆ ಸತ್ಯ ಪ್ರತಿಬಿಂಬ ಅಂತ ಕರೀತಾರೆ. ಓಕೆ, ಈಗ ನಾನು ಟ್ರೈ ಮಾಡ್ತಾ ಇದ್ದೀನಿ. ಸೊ ಇದು ನಿಮ್ನ ದರ್ಪಣ, ನಿಮ್ನ ದರ್ಪಣವನ್ನು ಬಳಸಿ ಇಲ್ಲಿ ಬಿಂಬ ಮೂಡುವಂತೆ ಮಾಡ್ತಾ ಇದ್ದೀನಿ. ಸೊ ತಾವಿಲ್ಲಿ ಕಾಣ್ಬೋದು, ಹೊರಗಡೆ ದೃಶ್ಯದ ಬಿಂಬ ಪರದೆಯ ಮೇಲೆ ನಮಗೆ ಕಾಣಿಸ್ತಾ ಇದೆ. ಸೊ ಹಾಗಾದ್ರೆ ಈ ರೀತಿಯ ಪ್ರತಿಬಿಂಬವನ್ನು ಏನಂತ ಕರೀತಾರೆ? ಸತ್ಯ ಪ್ರತಿಬಿಂಬ ಅಂತ ಕರೀತಾರೆ. ಆಲ್ರೆಡಿ ನಮ್ಮ ಒಬ್ಬ ವಿದ್ಯಾರ್ಥಿ ಅಲ್ಲೇ ಹೊರಗಡೆ ಕಿಟಕಿಯ ಆಚೆಗೆ ನಿಂತಿದ್ದಾನೆ. ಒಂದು ಸ್ವಲ್ಪ ಕೈ ಅದು ಎಲ್ಲ ಇದನ್ನ ಅಲಗಾಡಿಸ್ಪ, ಕೈ ಮೇಲೆ ಮಾಡು. ಸೊ ಕೈ ಮೇಲೆ ಮಾಡೋದನ್ನ ನಾವಿಲ್ಲಿ ಕಾಣ್ಬೋದು. ಬಿಂಬ, ಆತನ ಬಿಂಬವನ್ನ ಇಲ್ಲಿ ಗೋಡೆ ಮೇಲೆ ನಾವು ಕಾಣ್ಬೋದು. ಕೈ ಅಲಗಾಡ್ಸು, ಮೇಲೆ ಕೆಳಗೆ ಮಾಡು. ಸೊ ಅಲ್ಲಿ ಆತ ಮಾಡುವಂಥ ಮೂಮೆಂಟ್ಸು ನಮಗಿಲ್ಲೇ ಗೋಡೆ ಮೇಲೆ, ಪರದೆ ಮೇಲೆ ಕಾಣಿಸ್ತಾ ಇದೆ. ಸೊ ಇದೇನಿದು ಹಾಗಾದ್ರೆ? ಇದು ಸತ್ಯ ಪ್ರತಿಬಿಂಬ. ಸೊ ಬಿಂಬದಲ್ಲಿ ಎರಡು ವಿಧಗಳನ್ನು ನಾವು ಕಾಣ್ಬೋದು. ಒಂದು ಮಿತ್ಯ ಪ್ರತಿಬಿಂಬ, ಮತ್ತೊಂದು ಸತ್ಯ ಪ್ರತಿಬಿಂಬ. ದರ್ಪಣದ ಒಳಗೆ ಮೂಡುವ ಪ್ರತಿಬಿಂಬವನ್ನ ಮಿತ್ಯ ಪ್ರತಿಬಿಂಬ ಅಂತ ಕರಿತೀವಿ. ಪರದೆ ಮೇಲೆ ಮೂಡುವಂತಹ ಬಿಂಬವನ್ನ ಸತ್ಯ ಪ್ರತಿಬಿಂಬ ಅಂತ ಕರಿತೀವಿ. ಸೊ ಧನ್ಯವಾದ.